ಏನಿಲ್ಲ, ಏನಾಗ್ತದೆ ಸೀನ?
ಏ ಏನಿಲ್ಲ, ಮಕ್ಕಂಡರಿಗೆಲ್ಲ ಎದ್ದೇಳ್ಸಿದ್ವಿ.
ನೀನ್ ಗೆದ್ರು.
ನಿನಗೂ ಎದ್ದೇಳ್ಸಿದ್ವಿ, ಬೇಡ ಮತ್ತೆ. ವ್ಲಾಗ್ ಮಾಡ್ಬೇಕಲ್ಲ ನೀನು.
ಇವಾಗ ಎಲ್ಲಿ ಬಂದೀವಿ?
ಈಗ ದಾವಣಗೆರೆ.
ನಿಮಿಷಾಂಬ.
ಅವ್ನಿಗೆ ಗೊತ್ತಿಲ್ಲ, ಕರ್ಕೊಂಬಂದಾರೇನು ಕೇಳಲ್ಲಿ.
ರಂಗನಾಥ ಸ್ವಾಮಿ.
ಇಟ್ಕೊಳ್ಳ.
ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ.
ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದೀವಿ.
A few moments later.
Raghavendra ದೇವಸ್ಥಾನದಿಂದ ಎಲ್ಲಿಗೆ ಬಂದ್ವಿ?
ಅಲ್ಲಿ ದೇವಸ್ಥಾನದ ಹತ್ರ ಪ್ರಸಾದ ಐತೆ ಅಂತ ಕೇಳಿ ಮಾತಾಡು, ನಾ ಬರ್ತೀವಿ ಅಷ್ಟೊತ್ತಿಗೆ.
ರಾಘವೇಂದ್ರ ದೇವಸ್ಥಾನ ಬಂದಾಗಿತ್ತು. ಅಂದ್ರೆ ಮೀನ್ಸ್ 4 ಗಂಟೆಗೆ ಓಪನ್ ಅಂತೆ. ನಾವು ಅದಕ್ಕೆ ಫಸ್ಟ್ ಇಲ್ಲಿ ದರ್ಯಾ ದೌಲತ್ ನೋಡ್ಕೊಂಡು ಹೋಗೋಣ ಅಂತ.
ಅಲ್ಲೇ ಇರು, ಬಂದ್ ಕೈ ತಕೊಂಡಿರೋ ಬಂದು.
ಸೊ ಈಗ ದರ್ಯಾ ದೌಲತ್ತಿಗೆ ಬಂದಿದ್ದೀವಿ.
ದರ್ಯಾದೌಲತ್ ಮುಗ್ಸ್ಕೊಂಡ್ ಬರ್ತೀವಿ. ಏ ವಿಡಿಯೋ ಕಾಲ್ ಮಾಡ್ಲೆ, ವಿಡಿಯೋ ಮಾಡ್ಲೆ ತಡಿ, ಹಂಗೆ ವಿಡಿಯೋ ಕಾಲ್ ಅನ್ನ.
ಏ ಚಳಿ ಬರ್ರಿ, ಏ ಚಳಿ ಬರ್ರಿ.
ಏ ತೋರ್ಸ.
ಸೊ ಗೈಸ್, ಆನ್ಲೈನ್ ಇಲ್ಲಿ ನೋಡ್ಬೋದು, ಈ ಥರ ಆನ್ಲೈನ್ ಟಿಕೆಟ್.
ತಡಿ ತಡಿ ತಡಿ. ಇದೇ ಆನ್ಲೈನ್ ಟಿಕೆಟ್. ಒಬ್ಬೊಬ್ರಿಗೆ ಒಂದೊಂದು ಬರ್ತೈತಿ. ನೋಡಿ ಇಲ್ಲಿ ಯೋಗಿ, ಮನು ಮತ್ತೆ ರಾಹುಲ್.
ಒಂದ್ಸಲಿಗೆ 5 ಜನಕ್ಕೆ ಅಷ್ಟು ಒಬ್ರೊಬ್ರಿಗೆ ಒಂದೊಂದು ಬರ್ತೈತಿ.
ರಾಹುಲ್.
ಸೊ ಒಂದ್ಸಲಿಗೆ ಎಷ್ಟೆಲ್ಲ ಟಿಕೆಟ್?
ಬಂದೆ ಮಾಮ, ಬಂದೆ. ಒಂದ್ಸಲ ಐದು.
5.
ಮತ್ತೆ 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 ಅದೇ ಮೊಬೈಲ್ ಮತ್ತೆ ಸತಿ ಮಾಡ್ಬೋದು.
ಮತ್ತೆ ಇನ್ನೊಂದ್ಸಲಿ ಮತ್ತೆ ಮಾಡ್ಬೋದು. ಒಂದ್ಸಲಿಗೆ 5 ಟಿಕೆಟ್ ಅಷ್ಟೇ ಬುಕ್ ಆಗೋದು.
ಬ್ರೋ ಬ್ರೋ, ಮೊಬೈಲ್ ಕೊಡಿ ಬ್ರೋ, ಟಿಕೆಟ್ ಕೇಳ್ತವ್ರೆ.
ಚೆಕಿಂಗ್ ಇದೆ ಕಣಪ್ಪ ಇಲ್ಲಿ. ದರಿಯಾ ದೌಲತ್.
ಸೊ ಗೈಸ್, ನಾವೀಗಿರೋದು ದರ್ಯಾ ದೌಲತ್ ಅಂತ. ಇದು ದಕ್ಷಿಣ ಭಾರತದ ಮೈಸೂರು ಬಳಿ ಇರುವ ಶ್ರೀರಂಗಪಟ್ಟಣದಲ್ಲಿರುವ ಒಂದು ಅರಮನೆಯಾಗಿದೆ. ಇದು ನಿರ್ಮಾಣ ಆಗಿರೋದು ಯಾವಾಗಂದರೆ 1784ರಿಗೆ ನಿರ್ಮಾಣ ಆಗಿದೆ. ವಾಸ್ತುಶಿಲ್ಪಿ ಬಂದ್ಬಿಟ್ಟು ಇಂಡೋ ಸ್ಯಾರ್ಸೆನಿಕ್ ಅಂತ. ಈ ದರ್ಯಾ ದೌಲತ್ ಅರಮನೆನ ಬೇಸಿಗೆ ಅರಮನೆ ಅಂತಲೂ ಕೂಡ ಕರೀತಾರೆ. ಮೈಸೂರಿನ ಹುಲಿ ಎಂದೇ ಪ್ರಸಿದ್ಧರಾದ ಟಿಪ್ಪು ಸುಲ್ತಾನ್ ಅವರು 1784ರಿಗೆ ಈ ಅರಮನೆಯನ್ನು ಕಟ್ಟಿರ್ತಾರೆ. ಮತ್ತು ಇದನ್ನು ತೇಗದ ಮರದಿಂದ ನಿರ್ಮಿಸಿದ್ದಾರೆ. ಸೊ ಗೈಸ್, ಇಲ್ಲಿ ಒಳಗಡೆ ವೀಡಿಯೋ ಮಾಡೋಂಗಿಲ್ಲ, ಆದರೂ ರಿಸ್ಕ್ ತಗೊಂಡು ವೀಡಿಯೋ ಮಾಡ್ತಿದ್ದೆ. ಆವಾಗ ಮತ್ತೆ ವಾಚ್ಮ್ಯಾನ್ ನೋಡಿಬಿಟ್ಟು ಹಿಡ್ಕೊಂಡ್ರು. ಸೊ ಇದನ್ನ ತೇಗದ ಮರದಿಂದ ಯಾಕೆ ನಿರ್ಮಿಸಿದಾರಂದರೆ, ಸೊ ಬೇಸಿಗೆಗಾಲದಾಗೆ ಸೊ ಫುಲ್ಲು ಸೆಕೆ ಆಗುತ್ತೆ, ಆದ ಕಾರಣದಿಂದ ಇದನ್ನ ನಿರ್ಮಿಸಿದ್ರು ಆ ಕಾಲದಾಗೆ. ಸೊ ಇವಾಗ ನೀವು ಇದನ್ನ ನೋಡ್ಬೋದು, ಇದನ್ನ ಒಂದು ಸ್ವಲ್ಪ ಮ್ಯೂಸಿಯಂ ಥರ ಮಾಡಿದ್ದಾರೆ. ಆಗಿನ ಕಾಲದ ಕತ್ತಿ ಆಗಿರ್ಬೋದು, ಆಗಿನ ಕಾಲದ ಡ್ರೆಸ್ ನೋಡಿ, ಆಗಿನ ಕಾಲದ ಪೇಂಟಿಂಗು, ಸೊ ಅದನ್ನೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಸೊ ಇದು ಬಂದ್ಬಿಟ್ಟು ಬಟ್ಲ ಅಂತೆ. ಸೊ ಆಗಿನ ಕಾಲದ ವಸ್ತುಗಳನ್ನೆಲ್ಲ ಇಟ್ಟು ಇವಾಗ ವಸ್ತು ಸಂಗ್ರಹ ಮಾಡಿ ಇಲ್ಲೊಂದು ಮ್ಯೂಸಿಯಂ ಥರ ಮಾಡಿದ್ದಾರೆ.
Later.
So welcome guys, ಇವಾಗ ನಾವು ಬಂದಿದ್ದೀವಿ ಪಯಣ ಪಯಣ ಅಂತ.
ಸರಿ ಇಲ್ಲ, ಕಂಠ ಸರಿ ಇಲ್ಲ, ಸಾರಿ.
ಫುಲ್ ವಾಯ್ಸ್ ಎಲ್ಲ ಹೋಗ್ಬಿಟ್ಟೈತಿ, ನೀರು ಚೇಂಜ್ ಆಗಿ, ಆಮೇಲೆ ಕಿರ್ಚಾಡಿ ಹಾಡು ಹೇಳಿ ಗಂಟಲಿನ ಸ್ವರ ಹೋಗಿಬಿಟ್ಟಿದೆ.
ಈಗ
ಎಗ್ ರೈಸಿಂದ ಹೇಳಪ್ಪ ಮೊದಲು.
ಹ್ಞೂ, ಎಗ್ ರೈಸು ಅಮ್ಮ ಅಮ್ಮ.
ಏ ಗುರು, ಇವ್ರು ತಿಂದ್ರೆ ಎಗ್ ರೈಸು ಅವ್ನು ಕರೆಕ್ಟಾಗಿ ಅಣ್ಣ ಕರೆಕ್ಟಾಗಿ ಮಾಡ್ಕೊಟ್ಟಿದ್ದ.
ಈಗ ಹೇಳ್ಬೇಕಂತ ಅಲ್ಲ ಅಲ್ಲ, ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ.
ಹೇಳಿ ಹೇಳಿ ಹೇಳಿ.
ಬೆಳಗ್ಗೆ ತಿಂಡಿ ತಿಂದ್ವಿ, ಊಟ ಮಾಡಿದ್ದು ಸಂಜೆ 4 ಗಂಟೆನ 5 ಗಂಟೆನ, 4 ಗಂಟೆಗೆ ಊಟ ಮಾಡಿದ್ದು.
4 ಗಂಟೆ.
ಎಗ್ ರೈಸ್ ಮಾಡಿಸಿದ್ವಿ. ಖಾರ ಹಾಕ್ಸಿದ್ರಪ್ಪ ಒಂದು ರೇಂಜಿಗೆ ಖಾರ ಹಾಕ್ಸಿದ.
ನನಗೆ ಬೇಗ ಇನ್ನು ಹಂಗೆ ಬರ್ತೈತೆ.
ಎಲ್ಲೆಲ್ಲ ಒಂದು ಖಾರ ಹಾಕ್ಸಿದವನು ಮನು ಅಲ್ಲಿ ಹಿಂದ್ಗಡೆ ಅದಾನ.
ಮನೋಜ್.
ಖಾರ ಹಾಕ್ಸಿದ ನನ್ನ ಮಗಂದು ಇನ್ನು ಇಲ್ಲೇ ಐತದ, ಇಲ್ಲೆಲ್ಲ ಉರಿತೈತಿ ಹೊಟ್ಟೆ.
ಅದಕ್ಕೆ ಅದಕ್ಕೊಂದು ಪಾಲದ ಗಿಲದ ಎಲ್ಲ ತಿಂದು ಹೊಟ್ಟೆ ತಣ್ಣಗೆ ಮಾಡ್ಕೊಂಡು ಬಂದ್ವಿ
ಏ ಎಲ್ಲಿ ಹೋಗ್ತಿದ್ದೀರ್ಲೆ? ಹಂಗೆ ಹಿಂಗೆ ಮಾಡಿ ಫಾಲೋದಾಗಿಲ್ಲದ ತಿಂದು ಹೊಟ್ಟೆ ತಣ್ಣಗೆ ಮಾಡ್ಕೊಂಡು ಇವಾಗ ಸೀದಾ ಬಂದಿದ್ದೀವಿ ಕಾರ್ ಮ್ಯೂಸಿಯಂಗೆ.
ಕಾರ್ ಮ್ಯೂಸಿಯಂಗೆ. ಕಾರ್ ಮ್ಯೂಸಿಯಂ.
ಎಫೆಕ್ಟ್ ಯಾವಾಗ ಹೊಡಿತದೋ ಗೊತ್ತಿಲ್ಲ,
ಹಾಂ
ಪಯಣ ಅಂತ
ಎಫೆಕ್ಟ್ ಯಾವಾಗ ಹೊಡಿತದೋ ಗೊತ್ತಿಲ್ಲ.
ಹಾಂ, ಪಯಣ ಅಂತ.
ಪಯಣ ಅಂತ ಅದ್ರ ನೇಮ್ ಬಂದ್ಬಿಟ್ಟು ಕಾರ್ ಮ್ಯೂಸಿಯಂದು.
ಸೊ ಇಲ್ಲಿ ನೀವು ನೋಡ್ಬೋದು ಹಿಂದ್ಗಡೆ. ಈಗ ಹೋಗೋಣ ಬನ್ನಿ ಪಯಣಕ್ಕೆ. ಸೊ ಇಲ್ಲಿ ಹಳೇ ಕಾರ್, ವಿಂಟೇಜ್ ಕಾರ್ ಅಂದರೆ ಮೈಸೂರು ಅವರು ರಾಜರು ಯೂಸ್ ಮಾಡಿರೋ ಕಾರ್ಗಳಾಗಲಿ ಹಳೇ ಕಾರ್ಗಳಾಗಲಿ ಎಲ್ಲ ಒಳಗಡೆ ಇಟ್ಟಿದ್ದಾರೆ. ವಿಡಿಯೋ ಮಾಡಕ್ಕೆ ಬಿಡ್ತಾರೆ ಇಲ್ಲ ಡೌಟ್ ಒಳಗಡೆ. ನೋಡೋಣ, ಆದರೆ ಮಾಡೋಣ, ಇಲ್ಲಾಂದ್ರಿಲ್ಲ.
ವಿಡಿಯೋ ಮಾಡಕ್ ಬಿಡಲ್ಲ.
ಓ, ಇಲ್ಲೇನೇನೋ ಮಾಡಿದ್ದಾರೆ. ಸೊ ಇದು ಹೈವೇ ಹತ್ರ ಬರುತ್ತೆ. ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಕಾಣುತ್ತೆ ನಿಮಗೆ ಟಿಕೆಟ್ ಕೌಂಟ್ರು. ಸೊ ಇಲ್ಲಿ ಟಿಕೆಟ್ ತೆಗೆಸ್ಕೋಬೇಕು. ಹಾಯ್ ಮನು, ನೀನೇನು ಖಾರ ಪುಡಿ ಹಾಕಿ ತಿನ್ಸಿ, ಅದು ಏನು ಎಫೆಕ್ಟ್ ಹಾಕೋದು ಗೊತ್ತಿಲ್ಲ.
ಆಯ್ತು, ಏನಾಗಲ್ಲ. ನೈಟು ಬೆಳಗ್ಗೆ ಆಮೇಲೆ ನೀನೇ
ಹಾಂ, ಬೆಳಗ್ಗೆ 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 ಎಫೆಕ್ಟ್ ಹೊಡಿತತಿ. ನೀರು ಕುಡಿಯೋಗು, ನೀರು ಕುಡಿಯೋನು. ಕಾರು, ನೀರಿನ ಕಾರು. ರಾಹುಲ್ ಹತ್ರ ಇಸ್ಕೊ. ಏ, ಇಲ್ಲಿ ಒಳಗಡೆ ಎಲ್ಲ ಕಾಫಿ ಗೀಫಿ ಮಾಡ್ತಾರೆ. ನನಗೆ ಅನ್ಸ್ದಂಗೆ ಇಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರು ಕಾಫಿ ಗೀಫಿ ಮಾಡ್ಕೊಂಡು, ಅದೇಪ್ಪ ಕೆಲಸ ಮಾಡೋರು ಅವ್ರು ಕಾಫಿ ಮಾಡ್ಕೊಂಡು ಕುಡಿತಾರೆ.
ಬ್ರೋ ಇಲ್ಲ ಬ್ರೋ, ಇಲ್ಲಿ ಪ್ರೆಸ್ಟೀಜ್ ಅದು. ಕಾಫಿ ಈ ಕಡೆ ಬ್ರೆಡ್ ಮಾಡ್ಕೊಂತಾರೆ, ಪಿಜ್ಜಾ ಮಾಡ್ಕೊಂತಾರೆ.
ಏನಾರ ಮಾಡ್ಕೊಂಡ್ಲಿ ಬಿಡು, ನಮಗೇನು.
ಇಲ್ಲಿ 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 ಕೈ ತೊಳಿತಾರೆ.
ಇಲ್ಲಿ ಆಫೀಸ್ ಇರ್ಬೇಕಿದೇನೋ ಆಫೀಸ್.
ಸ್ಮಾಲ್ ಫ್ರಿಜ್ ಐತಿ, ಫ್ರಿಜ್ ಬೇರೆ ಐತಿ.
ಹ್ಞೂ ಹ್ಞೂ, ಅಲ್ಲಿ ವಾಶ್ರೂಮ್ ಐತಿ.
ಅದು ಕೂಲ್ ಡ್ರಿಂಕ್ಸು, ಹಾಟ್ ಡ್ರಿಂಕ್ಸು, ವೈನು ಎಲ್ಲ ಇಟ್ಟಿರ್ತಾರೆ, ವೈನ್ಸ್ ಇಟ್ಟಿರ್ತಾರೆ.
ಹಾಂ, ಸಾಕು ಸಾಕು, ಭಾಳ ಹೇಳ್ಬಾರ್ದು.
ಅಲ್ಲಿ ನೋಡು ಯಾವನ
ಇಲ್ಲಿ ಕಾರಿಂದ ಡಿಸೈನ್ ಮಾಡಿದ್ದಾರೆ ನೀರು ಕುಡಿಯೋಕ್ಕೆ.
ಅದು ಬಿಡು, ಅಲ್ಲಿ ನೋಡು ಹರಿ ಗೋವಿಂದಾಸ್ ಅಂತ ಇಟ್ರಿ.
ಹಾಂ,
ಅವನು ಬಂದ್ರ ಬರ್ತಾನ ಹೋಟ್ಲಿಗೆ. ಹರಿ ಗೋವಿಂದಾಸ್
ಹೌದು, ಹೋಟ್ಲು ಹರಿ ಗೋವಿಂದಾಸ್ ಅಂದರೆ ಏನದ್ರ ಅರ್ಥ?
Hotel pure veg.
Hotel pure veg. So guys, video ಮಾಡ್ಬೋದಂತೆ, ಕ್ಯಾಮ್ರಾದಾಗ ಮಾಡೋಂಗಿಲ್ಲ, ಮೊಬೈಲ್ಗೆ ಮಾಡ್ಬೋದು ತಗೋ. ಸೊ ಇಲ್ಲಿ ಫಸ್ಟಿಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆನೇ ನಿಮಗೆ ಹೊರಗಡೆನೇ ಟಿಕೆಟ್ ಇಲ್ದಂಗೆ ನೋಡುವಂಥ ಕಾರು.
ಸೊ ಗೈಸ್, ಎಂಟ್ರಿ ಆಗ್ತಿದ್ದಾಗೆ ನೋಡ್ಬೋದು ಇಲ್ಲಿ ಹಳೇ ಕಾಲದ ಅಂದರೆ ವೀಲ್ಗಳು ಇರುತ್ತಲ್ಲ ಅವಾಗಿಂದ ಕಟ್ಟಿಗೆ ಇದು. ಸೊ ಅವಾಗಿಂದ ಎತ್ತಿನ ಗಾಡಿ ವೀಲ್ ಆಗಲಿ ಆ ಥರ ವೀಲ್ಸ್ಗಳೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಸೊ ಇಷ್ಟು ದೊಡ್ಡದಾಗಿ ವಿಶಾಲವಾಗಿದೆ. ಇನ್ನು ಕೆಳಗಡೆನೇ ಐತೇನೋ ಗೊತ್ತಿಲ್ಲ, ನೋಡೋಣ ಕೆಳಗಡೆನೇ ಇದೆ ಏನೋ. ಸೊ ಇಲ್ಲಿ ಪಕ್ಕದಾಗೆ ಬಂದುಬಿಟ್ರೆ ಇದೇನಿದು ಫುಲ್ ಓಪನ್ ಕಾರಾ ಲಾರಿನಾ ಇದು? Jeep, open jeep. Engine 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 engine, where is engine?
ಅವ್ನು ಮುಟ್ಟಂಗಿಲ್ಲ.
ಏ ತಡಿ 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 ತಡಿ. 2 ಸ್ಟ್ರೋಕ್ ಇಂಜಿನ್ ಇದು, 2 ಸ್ಟ್ರೋಕ್ ಇಂಜಿನ್. ಬರೇ ಇನ್ನೇಲು ಎಕ್ಸಿಸ್ಟ್ ಎರಡೇ ಆಗೋದು ಇದು, ಇನ್ನೇಲು ಎಕ್ಸಿಸ್ಟ್ ಎರಡೇ ಆಗೋದು. ಏ ತಡೀರಿ, ಆ ಕಡೆ ಹೋಗ್ತೀನಿ.
ಹಂಗೆ ಬಾರ ನೀನು.
ಇದು ಇನ್ನೇಲು ಎಕ್ಸಿಸ್ಟ್ 2 ಸ್ಟ್ರೋಕಿಂದು. ಇದು ಯಾವುದೋ ಗೊತ್ತಿಲ್ಲ, ಇದು ಯಾವುದು ಕಾರ್ಬ್ರೇಟರ್, ಇದು ಕಾರ್ಬ್ರೇಟರ್, ಸೋಲೆಕ್ಸ್ ಕಾರ್ಬೊರೇಟರ್ ಇದು.
ಸೋಲೆಕ್ಸ್ ಕಾರ್ಬೊರೇಟರ್ ಪೆಟ್ರೋಲ್ ಬಂದು ಹೊಡಿತೈತಲ್ಲ ಅದೇ.
ಪೆಟ್ರೋಲ್ ಇದರಲ್ಲಿಂದ ಹೋಗಿ ಆಗೋದು.
ಗೊತ್ತಿಲ್ಲ, ಸುಮ್ಮನೆ ನೀನು.
ಸೊ ಇದು 4 ಸ್ಟ್ರೋಕ್ ಇಂಜಿನ್. 4 ಸ್ಟ್ರೋಕ್ ಇಂಜಿನ್ ಅಂದರೆ ಇನ್ನೇಲು ಕಂಪ್ರೆಸ್ಸು ಮತ್ತು ಪವರ್ ಎಕ್ಸಿಸ್ಟ್ 3-4 ಸ್ಟೆಪ್ಪಲ್ಲಿ ಆಗುತ್ತೆ. ಸೊ ಈ ಕಡೆ ಬಂದರೆ ಇಲ್ಲಿ ಇಂಜಿನ್ ಇದೆ, 4 ಸ್ಟ್ರೋಕಿಂದು ಪೆಟ್ರೋಲ್ ಇಂಜಿನ್ ಇದು. 4 stroke engine, petrol engine ಇದು. ಸೊ ನೋಡ್ಬೋದು ಇಂಜಿನ್ ಯಾವ ಥರ ಇದೆ ಅಂತ. ಸೊ ಇದ್ರ ಇಂಜಿನ್ ಪಾರ್ಟ್ಸ್ ಎಲ್ಲ ತೆಗ್ದು ಇಲ್ಲಿ ಇಟ್ಟಿರ್ಬೇಕು. <laughs> ಏನು ಏನೋ ತೆಗ್ದಲ್ಲಿ ಅವನು ಆಯಿಲ್ ಚೆಕ್ ಮಾಡೋದು ಅದು.
ಆಯಿಲ್ ಚೆಕ್ ಮಾಡೋದು ಎಷ್ಟಾಯ್ತಾ ಇಲ್ಲಿ?
ಏ ಇಲ್ಲೇ ಕುತ್ಕೊಂಡ್ರೆ ಅಲ್ಲೊಂದಿಷ್ಟು ಇದಾವೆ, ಬರಲಿ ಇಲ್ಲಿ ಇಲ್ಲ ಇಲ್ಲಿ ಯಾವುದೇ ಇದಾವೆ. ಸ್ಟೇರಿಂಗ್ ಬಾಕ್ಸ್, ಸ್ಟೇರಿಂಗ್ ಬಾಕ್ಸ್ ಇದು. ಇದೇನು ಗುರು ಹಿಂಗೈತಿ ಸ್ಟೇರಿಂಗ್ ಬಾಕ್ಸು? ಎಲ್ಲಿಂದ ತಿರುಗ್ತತ್ಲಿ ಇದು ಗೊತ್ತಿಲ್ಲ. ಹಿಂಗೆಲ್ಲ ಮುಟ್ಬಾರ್ದು, ಸುಮ್ಮನೆ ರೀ. ಫ್ಯೂಲ್ pump, ಇದು ಫ್ಯೂಲ್ ಪಂಪ್ ಮಾಡೋದು, ಅಂದರೆ ಕಾರ್ಬೊರೇಟ್ರಿಗೆ ಫ್ಯೂಲ್ ಪಂಪ್ ಮಾಡೋದು ಇದು.
Machine fuel pump
ಆಮೇಲೆ ಟರ್ಬೋ ಚಾರ್ಜರ್ ಅಂದರೆ
turbo engine.
Turbo engine charge ಆಗತ್ತು. So dynamo, ಏ ಸರಿಯಾ ಡೈನಾಮೋ, ಈ ಡೈನಾಮೋ ಅಲ್ಲಿ ಇದು ಸುಮ್ಮನೆ ಇರಲೇ, ಇದು dynamo.
Dynamo gaming, dynamo gaming.
<laughs> ಇದು ಕಾರ್ಬೊರೇಟರ್. ಇಲ್ಲೇ ನಾವು ಇಲ್ಲೇ ನಿಂತ್ಕೊಂಡ್ರೆ ಇನ್ನೂ ಇಲ್ಲೇ ನಿಂದಿರ್ಬೇಕಾಗುತ್ತೆ.
ಅಲ್ಲೇ ಕಳಿತ್ಯಾ ಬರ್ತೀಯಾ?
ಸುಮ್ಮನೆ ಸ್ವಲ್ಪ ಮುಂದೆ ಹೋಗೋಣ, ಇನ್ನೊಂದು ಸ್ವಲ್ಪ ಕಾರ್ ನೋಡೋಣ.
ಆ ಕಾರ್ ನೋಡು, ಆ ಕಾರ್ ನೋಡು.
ಇಲ್ಲೆಲ್ಲ ಎತ್ತಿನ ಗಾಡಿಗಳು, ಸೊ ಜಟ್ಕಾ ಮಂಡಿ ಎಲ್ಲ ಇದ್ದಾವೆ. ಇಲ್ಲಿ ಪಕ್ಕದಾಗೆ car, car what a car ಯಾರ್.
ಒಂದ್ ಫೋಟೋ ತಕ್ಕ.
ಕಾರ್ ಹೆಸರು ಏನ್ಲೇ ಇದು? ಹ್ಯಾಂಡ್ಸನ್,
ಹುನ್ಸನ್ ಹುನ್ಸನ್
ಹ್ಯಾಂಡ್ಸನ್,
ಎಲ್ಲೈತ್ಲಿ ಹೆಸರು? ಮಾಡಲ್ ಅಲ್ಲೇ ಐತಲ್ಲ.
ಹ್ಯಾಂಡ್ಸನ್.
Long 6
ಮಾಡಲ್ ಯಾವ್ದಲ್ಲ ಇದು? ಮಾಡಲ್ 1974 ಇದು model,
Made in USA.
made in USA.
made in USA.
ಸೊ ಗೈಸ್, ಇದು ರಾಣಿಗೋಸ್ಕರ ಅಂತ ಮಾಡಿರೋದು ಕಾರು. ಆಮೇಲೆ ಅವರಿಗೆ ಗೇರ್ ಹಾಕಬೇಕಾದ್ರೆ ತೊಂದರೆ ಆಗಬಾರ್ದಂತ, ಅಂದರೆ ಅವ್ರು ಕುಂತಿರೋ ಜಾಗದಾಗ ಅಲ್ಲಿ ಕೆಳಗಡೆ ಗೇರ್ ಹಾಕ್ಬಾರ್ದಂತ ಕೈ ಹತ್ರನೇ ಅಲ್ಲಿ ಸ್ಟೇರಿಂಗ್ ಇರುತ್ತಲ್ಲ ಅಲ್ಲೇ ಗೇರಿಂದಂತೆ. ಫುಲ್ ಗಾಡಿ ಬಂದ್ಬಿಟ್ಟು ಅಲ್ಯೂಮಿನಿಯಮಿಂದ ಮಾಡಿರೋದು. ಸೊ ನೋಡ್ಬೋದು ಹೇಗಿದೆ ಅಂತ.
ಅರುಣ್ ಅರುಣ್
ಲೇ, ಇದು ಫಿಲಮಿಂದಾಗ ಎಲ್ಲ ಐತ್ ನೋಡ್ಲೆ. ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಅವ್ನು ಇದಂತಾನೆ, ಅವನು ಇದಾನಲ್ಲ, ಅವ್ನು ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಅಂತಾನೆ ಅವನು ಅಲ್ಲ. ಗೈಸ್, ಈ ಕಾರ್ ನೋಡ್ರಿ, ಏನು ನೆನಪಾಗುತ್ತೆ ಗೊತ್ತಾ? Fast and Furious.
ಯಾವ್ದೆಲ್ಲ ಚೌರಲೆ ಕೆಂಪಾಲು.
Stranger ಥಿಂಗ್ಸಲ್ಲೂ ಐತಿ ಈ ಥರ ಕಾರು.
ಈ ಫ್ಯಾಕ್ಟ್ರಿ ಹೊರಗೈತಲ್ಲ ಇದೇ ಥರದಲ್ಲಿ.
ಇಲ್ಲಿ ನೋಡ್ಬೋದು ಯಾವ ಯಾವ ಫಿಲಮಾಗೆಲ್ಲ ಯೂಸ್ ಮಾಡಿದಾರಂತ ಐತಿ ಇಲ್ಲಿ ಕಾರ್ಗಳು. ಇಂಗ್ಲೀಷ್ ಫಿಲಮ್ಗಳಿಗೆಲ್ಲ ಯೂಸ್ ಆಗಿದೆ ಈ ಕಾರ್. ಏ ರಾಹುಲ, ರಾಹುಲ, ಏ ರಾಹುಲ ತಡಿಯ, ಇದ್ರಾಗ ನಿನಗೆ ಯಾವ್ದಾನ ಒಂದು ಕಾರ್ ಕೊಟ್ರೆ ಯಾವ್ದು ತಗಂತೀಯ?
ಕಾರು ಬಾ ಇಲ್ಲಿ, ಇನ್ಫಾರ್ಮೇಶನ್ ಎಲ್ಲ ಕೊಡ್ತೀನಿ ಸರ್. ಅದು ಅದು ಅಲ್ಲೇ ಐತ್ ನೋಡು.
ಅದು ನಾನೇ ತಗೊಂಡೆ, ಅದು ಬಿಟ್ರೆ ಯಾವುದು
ಅದು ಬಿಟ್ರೆ ಬೇರೆ ಮುಟ್ಟಲ್ಲ ನಾನು.
ನೀನ್ ಏನಂದಪ್ಪ, ಯಾವ್ದಾರ ಕಾರ್ ಕೊಟ್ರೆ ಅಂತ.
ಬೇಡ. ಹಾಂ ಆಯ್ತು ಆಯ್ತು ಆಯ್ತು.
ಯಾವ ಕಾರ್ ಬಿಟ್ಟು ಕೊಡ್ತೀನಿ ಅಂತ ಹೇಳ್ದ್ಯಾ?
ಆ ಕಾರ್ ನನಗೂ ಅದೇ ಫೇವ್ರೇಟ್, ಅದೇ ನನಗೂ ಫೇವ್ರೇಟ್ ಫೇವ್ರೇಟ್ ಫೇವ್ರೇಟ್.
Point to be noted. Favourite ಅಲ್ಲ, ಮನೆ.
ಇದೇನು ಗುರು ಇದು ಹಿಂಗೈತಿ, ತಿರ್ಕನ್ ತಿರ್ಕನ್ ತಳಗೋಗದಾ? ಸೊ ಗೈಸ್, ಈಗ ಫುಲ್ ಕಾರಿಂದ ಆಯ್ತು, ಕಾರ್ ಇನ್ನ ತಳಗೂ ಇದಾವೆ ಕಾರ್ಗಳು. ಇವಾಗ ಗ್ರೌಂಡ್ ಫ್ಲೋರಿಗೆ ಹೋಗ್ತಾ ಇದೀವಿ.
ಕಾರು, ಬೈಕ್ ಎಲ್ಲ ಇದಾವೆ.
ಗ್ರೌಂಡ್ ಫ್ಲೋರಾಗೆ ಮತ್ತೆ ಕಾರ್ಗಳಿದೆ, ಮತ್ತೆ ಲಾರಿಗಳಿದೆ, ಬಸ್ ಇದೆ, ಬೈಕ್ ಇದೆ, ಸ್ಕೂಟಿ ಇದೆ, ಎಲ್ಲ ಇದಾವೆ.
ಬಸ್ ಐತಿ. ಓ, ಅವೆಲ್ಲ ಇದಾವಾ?
ಮೇಲ್ಗಡೆ ನೋಡಿದ್ವಲ್ಲ ಅಲ್ಲಿ ರಾಯಲ್ ಎನ್ಫೀಲ್ಡಿಂದ ಎಷ್ಟಕ್ಕೊಂದು ಇತ್ತು. ಇವಾಗ ಎಲ್ಲಿದೆ ನೋಡ್ಬೇಕು. ಏ ಅದೇನೋ ಕಾರ್ ತಿರುಗಾಗದೈತಿ, ತಿರುಗ್ತೈತೆ ಅದು.
ಹಾ, ತಿರುಗ್ತಿದೆ.
ಇಲ್ಲಿ ನೋಡ್ರಿ, ಇಲ್ಲಿ ಏನೋ ಇನ್ನೂ ಜೋಡಿಸ್ತಾ ಇದ್ದಾರೆ. ಮೀನ್ಸ್ ಅದೆಲ್ಲ ಪಾರ್ಟ್ಸ್ ಎಲ್ಲ ಜೋಡಿಸ್ತಾ ಇದ್ದಾರೆ ಇನ್ನ ಕಾರಿಂದು. ಬನ್ನಿ ಬನ್ನಿ ಕೆಳಗೋಗ,
ಲಾರಿ ನೋಡು, ಲಾರಿ ನೋಡು, ಲಾರಿ.
ಕೆಳಗೆ.
ಬಿಡಿ ಎಲ್ಲ ಬರಲಿ, ಬರ್ರ ಬರ್ರ ಜೊತೆ ಜೊತೆ ಬರ್ರ.
50 ರೂಪಾಯಿ ಫೀಸ್ ವರ್ತು.
ಹಾಂ, 50 ರೂಪಾಯಿ ಟಿಕೆಟ್ ವರ್ತ್ ಐತಿ. ಯಾಕಂದರೆ ಇಲ್ಲಿ ಬಂದು ನೀವು ನೋಡ್ಬೇಕು ಕಾರ್ಗಳು, ಎಂತೆಂಥ ಕಾರ್ಗಳು ಇದಾವಂತ. ಕಾರ್ ಪ್ರೇಮಿಗಳು ಇರ್ತಾರಲ್ಲ, ಕಾರ್ ಮೇಲೆ ಯಾರಿಗೆ ಭಾಳ ಕ್ರೇಜ್ ಇರುತ್ತೆ.
ಫಸ್ಟ್ ಪ್ಲೇನ್ ಅಲ್ಲಿ. ಫಸ್ಟ್.
ಫಸ್ಟ್ ಪ್ಲೇನಾ ಇದು?
ಫಸ್ಟ್ ಪ್ಲೇನ್.
ಎಲ್ಲೈತೆ? ಎಲ್ಲಿ ಬರ್ದೈತೆ?
ಇನ್ನು ಅದೇ ಫಸ್ಟ್ ಹಿಂಗೆ ಇನ್ವೈಟ್ಮೆಂಟ್ ಮಾಡಿದ್ದು.
ಹೌದಾ?
ಅಂದ್ರೆ ಮನುಷ್ಯ ಕುತ್ಕೊಂಡು ಓಡಾಡೋದು.
ಈ ಥರ. ಇಂಥ ಇನ್ನೊಂದು ಮಕ್ಳ ಥರ ಕಾರ್ ಕ್ರೇಜ್ ಇರೋರು ಇಲ್ಲಿ ಬರ್ಬೇಕು. ಇವ್ ನಂಗೆ ಫುಲ್ ಶಾಕ್ ಆಗ್ತಿದ್ದಾನೆ, ಹೆಂಗೆ ಯಪ್ಪ, ಏನಿದು ಹೆಂಗಿದಾವಲ್ಲ ಅಂತ.
ಸಾಮಾನ್ಯ ಒಂದಕ್ಕಿಂತ ಒಂದು ಕಾರ್.
ಈ ನನ್ನ ಮಗ ಒಬ್ನೊಬ್ನೇ ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ತಾನೆ ಅಂತನ್ ಬಗ್ಗೆ.
ಏ, ಹಂಗೆ ಇರೋದ್ಲೆ.
ಹಾ, ಈ ಶಟ್ರಸ್ ತಾನೇ ಇದು? ಶಟ್ರಸ್ಸಿಗೆ ಹಾಕಿರೋದು ನೋಡ್ರಿ, ಪೇಂಟ್ ಭಾರಿ ಮಾಡ್ಯಾರ, ಸಖತ್ತಾಗಿ ಮಾಡ್ಯಾರ.
ಅಲ್ಲೇ ಅಲ್ಲೊಂದು ಜೋಡಿಸ್ತಾರಲೆ.
ಇಲ್ಲಿ ನೋಡಿ ಗೈಸ್, ಈಗ ಕಾರ್ ಇಲ್ಲಿ ಇನ್ನ ಕ್ಲೀನಾಗಿ ಆಗಿಲ್ಲ, ಜೋಡಿಸ್ತಿದ್ದಾರೆ. ಯಾವ ಕಾರ್ ಅಂತ ಗೊತ್ತಿಲ್ಲ. ಇನ್ನು ನೆಕ್ಸ್ಟ್ ಟೈಮ್ ಬಂದಾಗ I think ಅಷ್ಟೊತ್ತಿಗೆಲ್ಲ ಜೋಡಿಸಿರಬಹುದು. ಈ ದಿನ ಯಾವ ಕಾರ್ ಅಂತ ಗೊತ್ತಿಲ್ಲ. ಸೊ, ಇದು ಬಂದ್ಬಿಟ್ಟು ನಮ್ಮ ಅಣ್ಣವ್ರು ವಿಷ್ಣುವರ್ಧನ್ ಅವ್ರದ್ದು, ವಿಷ್ಣುವರ್ಧನ್ ಅವ್ರ ಕಾರ್ ಇದು. ಅವ್ರು ಯೂಸ್ ಮಾಡಿದ್ದು. KA 4 means Bengaluru car ಇದು, ಬೆಂಗಳೂರು ರಿಜಿಸ್ಟ್ರೇಷನ್ ಕಾರ್ ಇದು. ಸೊ ಕಾರ್ ಹೆಸರು ಬಂದ್ಬಿಟ್ಟು ಡಸ್ಟನ್ ಬ್ಲೂ ಬರ್ಡ್ ಅಂತ. ಸೊ ಜಪಾನ್ ಕಾರ್ ಇದು, ಜಪಾನ್ ಕಾರ್ ಇದು, ಜಪಾನ್ ಕಾರ್ ಇದು. ಸೊ ನಮ್ಮ ವಿಷ್ಣುವರ್ಧನ್ ಅಣ್ಣವ್ರು, ವಿಷ್ಣುವರ್ಧನ್ ಅವರು ಯೂಸ್ ಮಾಡ್ತಿದ್ದ ಕಾರ್ ಇದು, ಸಿಂಹಾದ್ರಿ ಸಿಂಹ. ಸೊ ಗೈಸ್, ಇವಾಗ ನೀವು ಒಂದು ಟ್ರಕ್ ನೋಡೋಕ್ಕೆ ರೆಡಿ ಇದ್ದೀರಾ? ಸೊ ಟ್ರಕ್ ನೋಡ್ಬಿಟ್ರೆ ನೀವು ದಂಗೆತ್ತೀರಿ. ಟೈರ್ ಎಷ್ಟು ಹೇಳ್ರಿ, ಟೈರ್ ಎಷ್ಟು? ಟೈರಿಂದ ಇದಕ್ಕೆ ಟೈಟ್ ಇದ್ದೀನಿ. ಸೊ ನೋಡುವ.
ಏ, ಆಯಿಲ್ ಲೀಕ್ ಆಕೈತೆ ನೋಡಲ್ಲ.
ತಡೀಲಿ. ಕಾರ್ಗಳು ಬಂದ್ಬಿಟ್ಟು ಇವಾಗ ಪ್ರೆಸೆಂಟ್ ಅಂದರೆ ಭಾಳ ಹಳುಬ್ರು, ಸ್ವಲ್ಪ ಹಳುಬ್ರು ಈ ಕಾರ್ನ ಯೂಸ್ ಮಾಡ್ತಿರ್ತಾರೆ. ಸೊ ಟೊಯೋಟಾ ಆಗಿರ್ಬೋದು, ಈ ಕಾರ್ ಆಗಿರ್ಬೋದು, ರೇರ್ ಬಟ್ ಕಡಿಮೆ ಯೂಸ್ ಮಾಡ್ತಿರೋದು. Hyundai 2005 car ಇದು. ಈಗೆಲ್ಲ ನಡೀತಿರೋ ಕಾರೇ ಇವೆಲ್ಲ, ಹಳೆ ಕಾರ್ಗಳು. ಈಗೂ ಕೂಡ ಇದೆ. ಹುಂಡೈ ಆಗಿರ್ಬೋದು, ಸುಜುಕಿ ಆಗಿರ್ಬೋದು, ಮಾರುತಿ ಸುಜುಕಿ ಇದು. ಮಾರುತಿ ಸುಜುಕಿನಾ? ಮಾರುತಿ ಸುಜುಕಿ ಜೆನ್. ಈ ನಮ್ಮ ಮಗ ಫಸ್ಟ್ ಕಲ್ತಿದ್ದ ಕಾರಂತೆ, ಈ ಕಾರಲ್ಲೇ ಕಲ್ತಿರೋದು. ಇದ್ಯಾಕೆ ಇದು ಹಿಂಗೆ ಬರ್ತೈತಿ?
ಇದು ತಮ್ಮ.
ಯಾವುದು ಇದು? ಮಾರುತಿ 800. ಸೊ ಮಾರುತಿ 800 ಇದ್ರ ತಮ್ಮ ಅಂತೆ, ಇದ್ರ ತಮ್ಮ ಮಾರುತಿ. JCB into JCB. ಯಾವ ವರ್ಷ JCB? Field Marshal, Field Marshal, sorry, JCB ಅಲ್ಲ, ಫೀಲ್ಡ್ ಮಾರ್ಷಲ್ ಇದು. ಈ ಥರ ಇತ್ತು ಫೀಲ್ಡ್ ಮಾರ್ಷಲ್.
ಈ ಕಾರ್ ನೋಡಿದ ತಕ್ಷಣ ಯಾರು ಏನು ನೆನಪಾಗುತ್ತೆ? ಲವ್ ಮಾಕ್ಟೇಲ್ ಫಿಲಮಲ್ಲಿ ಇದೆ ಗೊತ್ತಾ, ಎಲೆಕ್ಟ್ರಿಕ್ ಕಾರು. ಸೊ ಆ ಹುಡುಗಿ ಕರ್ಕೊಂಬಂದು ಕುಂದರ್ಸ್ಕೊಂಡು ಪಾಪ ಅವಳಿಗೆ, ಅವನಿಗೆ ಎಷ್ಟು ತಲೆ ತಿಂತಾಳಂದ್ರೆ ತಲೆ ತಿಂದು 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 ಸತ್ತೋಗ್ಬಿಟ್ಟಿರ್ತಾನೆ, ಪಾನಿಪುರಿ ತಿನ್ಸಿ ತಿನ್ಸಿ ಸತ್ತೋಗಿರ್ತಾನೆ. ಅದೇ ಥರ ಕಾರ್ ಇದು. ಸೊ ಗೈಸ್, ಇಷ್ಟೊತ್ತೇನೋ ಮಾಡಿದ್ವಿ. ಇವಾಗ ಭಾಳ ಅಟ್ರಾಕ್ಷನ್ ಆಗಿ ಕಾಣ್ತಿರೋದು ಏನೋ ತಿರುಗ್ತಾನೇ ಐತೆ, ಅವಾಗಿಂದ ತಿರುಗ್ತಾನೆ ಐತೆ. ಯಾವ್ದಂತ ನೋಡೋಣ. ಇದು
Centre of attraction.
Centre of the attraction. ಯಾವ ಕಾರ್ ಗುರು ಇದು? ನಾವು ತಿರುಗೋದೇ ಬೇಡ, ಅದೇ ತಿರುಗ್ತಾನೆ ಐತಿ car.
Mercedes Benz, Germany.
So Mercedes Benz 1926 ಇಂದು. ಹ್ಞೂ ಅಡ ಜರ್ಮನ್ ದೇಶದಿದು 1926 ಮರ್ಸಿಡೀಸ್ ಬೆನ್ಸ್ ನೋಡಿ ಹೆಂಗಿದೆ.
German ದೇಶ. ಇಲ್ಲ.
ಮಂಜೇಶ್ವರ್ ಮ್ಯೂಸಿಯಂ ಅಂತೆ, ಬನ್ನಿ ನೋಡೋಣ ಇಲ್ಲೇನಿದೆ ಅಂತ. ಈ ಮ್ಯೂಸಿಯಂ ಒಳಗೆ ಹೋಗಿ ನೋಡುವ. ಓ ಒಳಗಡೆ ಬರ್ತಿದ್ದಂಗೆ I think ಇದೆಲ್ಲ ಹಳೆಯ ಕಾಲದೇನೋ ಇರ್ಬೇಕು. ಸೊ ಇದು ಮ್ಯೂಸಿಯಂ, ಇದು ಹಳೆ ಕಾಲದ್ದೆಲ್ಲ ಏನೇನು ವಸ್ತುಗಳು ಇರುತ್ತಲ್ಲ, ಸೊ ಅದೆಲ್ಲ ಯೂಸ್ ಮಾಡ್ತಿದ್ದಾರೆ. ಇದೆಲ್ಲಿದು ಹಸು ಹಸು ಡಿಸೈನ್ ಆಗೈತಿ. ಇದು ಬಂದ್ಬಿಟ್ಟು ಇದ್ರಾಗ ಏನಾರ ಸ್ಟಾಕ್ ಮಾಡೋಕ್ಕೆ. ಕ್ಯಾಮ್ರಾ ನೋಡಿ ಹೆಂಗಿದೆ, ಫೋಟೋ ತೆಗಿತಾರ ಹೆಂಗ ಏನೋ ಗೊತ್ತಿಲ್ಲ, ಒಟ್ಟಿನ ಕ್ಯಾಮ್ರಾ ಇದು. 1 2 3 ನಂಬರ್ ಇದೆ, ಇದ್ರಾಗೆ ಏನಿದೆ ಗೊತ್ತಾಗ್ತಿಲ್ಲ.
ಏನ?
ನಂಬರ್ಗಳಲ್ಲಿ ಟೈಪಿಂಗ್ ಮಷಿನ್ ತಾನೇ ಇವು.
ಹ್ಮ್.
1 2 3 ನಂಬರ್ ಐತಿ, ABCDನೇ ಇಲ್ಲ ಇದ್ರಾಗೆ. 1 2 3 ತಿರ್ಗಾ ಮುರ್ಗಾ ಬರ್ತಾರೆ. 9 9 9 8 8 8 8 8 8 7 7 7. ಏನಾರ ಇವ್ರು ಏನಾರ
ಕ್ಯಾಲ್ಸಿ ಅಷ್ಟೇ ಅದು, ಓನ್ಲಿ ಕ್ಯಾಲ್ಸಿ.
ಕ್ಯಾಲ್ಸಿ ಇದು ಕ್ಯಾಲ್ಕುಲೇಟ್ರಿಗೆ ಎಷ್ಟು ನಂಬರ್ ಬೇಕು? 1 ಅನ್ನೋದು ತಿರ್ಗಾ ಮುರ್ಗಾ ಅದೇ ನಂಬರ್ ಐತಿ.
ಬೇಕು ಬೇಕು ಬೇಕು. ನೋಡ್ರಿ, ಅಲ್ಲಿ 10 11 ಇನ್ಕ್ಲೂಡ್ ಆಗಿದೆ ಅದರಲ್ಲಿ.
11 10 ಇನ್ಕ್ಲೂಡ್ ಆಗಿದೆ. ಅಥವಾ ಬೈನರಿ ಗಿನರಿ ಏನಾರ ಇದಾವ ಕ್ಯಾಲ್ಕುಲೇಷನ್ ನನಗೆ ಗೊತ್ತಿಲ್ಲ. ಇದು ನೋಡ್ರಿ ಟೆಲಿಸ್ಕೋಪ್ ನೋಡಿ, ಟೈಪಿಂಗ್. ಇದು ಎಷ್ಟು ಸಣ್ಣ ಟೈಪಿಂಗ್ ಮಿಷಿನ್ ಇದೆ. ಇದು ಕೂಡ ಒಂಥರ ಟೈಪಿಂಗ್ ಮಷಿನೇ, ಇನ್ನೂ ಸಣ್ಣ ಟೈಪಿಂಗ್ ಮಷಿನ್. ಅಲ್ಲ, ಇದ್ರಾಗ ಬೆರಳುಗಳು ಹೆಂಗೆ ಇಡ್ಬೇಕಾ? ಇದ್ರಾಗ ಬೆರಳುಗಳು ಇಡೋದೇ ಗೊತ್ತಾಗಲ್ಲ. ಇದೇನೋ ಓಕೆ, ಇದ್ರಾಗ 1 2 3 ಇಂದ 9 ತನಕ ಏನೋ ಇದೆ. ಸೊ ಇದ್ರಾಗೆ ಬೆರಳಿರೋ ಜಾಗನೇ ಗೊತ್ತಾಗಲ್ಲ, ಆ ಥರ ಸಣ್ಣದಾಗಿದೆ. ಇದೇನಿದು ಕ್ಯಾಮ್ರಾ?
ಕ್ಯಾಮ್ರಾ.
ಅಬ್ಬಾಬಾಬಾಬಾ, ಕ್ಯಾಮ್ರಾ ಲೆನ್ಸ್ ನೋಡಿ ಗುರು ಎಷ್ಟುದ್ದ ಐತಿ, ಅಲ್ಲಿಂದ ಹಿಡ್ದು ಇಲ್ಲಿ ತನಕ.
ಅದು ಮತ್ತೆ ಕಬ್ಣದ್ದು.
ಕಬ್ಬಣದ್ದು ಲೆನ್ಸ್ ನೋಡ್ರಿ ಒಳಗಡೆ.
ಅದು ನೋಡು, ಫಸ್ಟ್ ಕಾಲಿಂಗ್ ಬೂತ್.
ಸೊ ಇದು ಟೆಲಿಫೋನ್ ಕಾಲಿಂಗ್ ಮಾಡೋದು.
ಫಿಲಮ್ ಶೂಟಿಂಗ್ ಮಾಡ್ತಾರಲ್ಲ, ಫಿಲಮ್ ಶೂಟಿಂಗ್ ಮಾಡೋಕ್ಕೆ ಯೂಸ್ ಮಾಡೋ ಕ್ಯಾಮ್ರಾ ಇರ್ಬೋದು.
ಅಲ್ಲಿ ನೋಡ್ರಿ ಸ್ಯಾಂಪಲ್ಸ್ ಸ್ಯಾಂಪಲ್ಸ್ ಅಲ್ಲಿ
ಅಲ್ಲಿ ಟೇಪ್ಗಳಿದೆ ನೋಡಿ, ಟೇಪ್ಗಳು ಅಲ್ಲಿ ಸ್ಯಾಂಪಲ್ಸ್ ಆದ್ರೆ ಇದ್ರಾಗ ತೆಗ್ದಿರೋದು ಇರ್ಬೇಕಿದೆಲ್ಲ ಫೋಟೋಸ್. I think ಇದು ಪ್ರಿಂಟರ್ಲೇ, ಪ್ರಿಂಟರ್ ಇದು ಐತಲ್ಲ, ಇದ್ರ ತಳಗಡೆ ಪೇಪರ್ ಅಥವಾ ಬಟ್ಟೆ ಹಾಕಿ ಇದು ಪ್ರಿಂಟರ್ ಇರ್ಬೇಕು. ಎಷ್ಟು ದೊಡ್ಡ ಪ್ರಿಂಟರ್ ಇದೆ ನೋಡಿ.
ಸಿಡಿಮದ್ದು ಸಿಡಿಮದ್ದು.
ಓಕೆ, ಕಟ್ ಮಾಡೋಕ್ಕೆ. ಸೊ ಇದು ಪ್ರಿಂಟ್ ಮಾಡೋದು, ಪ್ರಿಂಟ್ ಮಾಡಿರೋ ಪೇಪರ್ನ ಕಟ್ ಮಾಡೋದು. ಫಿರಂಗಿ. ಸೊ ಗೈಸ್, ಇದು ಎಷ್ಟು ಉದ್ದ ಇದೆ ನೋಡಿ.
ಅಲ್ಲಿ ಹಾಕಂತಾರ ಫುಲ್ ಇದು ರಿವಾಲ್ವರ್ ಇಲ್ಲೇ ಲೋಡ್ ಮಾಡೋದು, ಅಲ್ಲೇ ಲೋಡ್ ಮಾಡಿ
ಲೋಡ್ ಮಾಡೋದು, ಅಲ್ಲಿ ಲೋಡ್ ಮಾಡಿ ಇಲ್ಲಿಂದ ಹೊಡೆದ. ಇದು ನೋಡಿ, ಇದು ಬಂದ್ಬಿಟ್ಟು ಗುರಿ ಇಡೋದು, ಇದು ಗುರಿ ಹಿಡಿಯೋದು, ಗುರಿ ಇಡೋದು.
ಎಷ್ಟು ಬೇಕಾದ್ರೂ ಮೂವ್ ಆಗುತ್ತೆ, ಮೂವ್ ಆಗುತ್ತೆ, ಇದು ಇದು ಮೂವ್ ಆಗುತ್ತೆ, ತಿರ್ಗಿಸ್ದಂಗೆಲ್ಲ ಮೂವ್ ಆಗುತ್ತೆ.
ಹಾಂ, ತಿರುಗಿಸಿದಾಗ ಇದು ಎಲ್ಲ ಮೂವ್ ಆಗುತ್ತೆ. ಇನ್ನೂ ಉದ್ದ ಆಗುತ್ತೇನಪ್ಪ ಇದು, ಇನ್ನೂ ಉದ್ದ ಆಗುತ್ತೆ, ಇನ್ನ ಒಳಗಡೆ ಇರ್ಬೇಕು, ಇದು ಉದ್ದ ಆಗುತ್ತೆ.
ಹ್ಞೂ, ಇದು ಉದ್ದಾಗ್ತೈತಿ, ಒಳಗಡೆ ಐತಿ.
ಆಮೇಲೆ ಇಲ್ಲಿ ಗುರಿ ಇಡೋದು, ಇದು ನಾವು ಸ್ಕೋಪ್ ಹಾಕ್ತೀವಲ್ಲ ಪಬ್ಜಿ ಒಳಗೆ, ಆ ಥರ ಸ್ಕೋಪ್ ಹಾಕೊಂಡು ಗುರಿ ಇಟ್ಟು ಹೊಡೆಯೋದು. ಇಲ್ಲಿ ನೋಡಿ ಗನ್ಸ್ಗಳೆಲ್ಲ ಇದಾವೆ. ಗನ್ಸ್ ಆಗಿನ ಕಾಲದ ಗನ್ಸ್ಗಳು ಇದೆಲ್ಲ ಪಾಕೆಟಾಗಿ ಇಟ್ಕೊಂಡೆಲ್ಲ ಅಡ್ಡಾಡ್ತಿದ್ರು ಗನ್ಸು. ಸೊ ಹಂಟಿಂಗ್ ಗನ್ಸ್ ಆಗಿರ್ಬೋದು, ಯುದ್ಧಕ್ಕೆ ಯೂಸ್ ಮಾಡೋ ಗನ್ಸ್ ಆಗಿರ್ಬೋದು, ಇವೆಲ್ಲ ಕತ್ತಿಗಳು.
ಇವೆಲ್ಲ ಕತ್ತೆಗಳು.
Guys, ಇವೆಲ್ಲ ಸ್ಟ್ಯಾಂಪ್ಗಳು ನಾವು ಪೋಸ್ಟ್ ಮಾಡಿ ಹಾಕ್ತೀವಲ್ಲ, ಇದ್ರಾಗೆ ನಾವು ಯೂಸ್ ಮಾಡೋ ಸ್ಟ್ಯಾಂಪ್ ಎಲ್ಲೈತಲ್ಲ, ನಾವು ಯೂಸ್ ಮಾಡೋ ಸ್ಟ್ಯಾಂಪ್ ಐತೆ ಇಲ್ಲಿ ಇದ್ರಾಗ.
ಇಲ್ಲ ಇಲ್ಲ ಇಲ್ಲ, ಇಂಡಿಯಾದಿಲ್ಲ, ಇಂಡಿಯಾದಿಲ್ಲ.
ಎಲ್ಲ ಹಳೆಯ ಕಾಲದ ಇಂಡಿಯಾದ ಅಲ್ಲಿ ಇದಾವಲ್ಲ ಇಂಡಿಯಾದು.
ಅಲ್ಲಿ ಅವು ಬಟ್ ಎಲ್ಲ ಹಳೆವು.
ಸೊ ಬೇರೆ ಬೇರೆ ದೇಶದ ಕೂಡ ಸ್ಟ್ಯಾಂಪ್ಗಳು ಇದಾವೆ ಇಲ್ಲಿ. ಸೊ ಇಂಡಿಯಾ ಸ್ಟ್ಯಾಂಪ್ಗಳು ಇಲ್ಲೂ ಇದಾವೆ, ಇಂಡಿಯನ್ ಸ್ಟ್ಯಾಂಪು. ನಾವು ಯೂಸ್ ಮಾಡೋ ಇವಾಗ ಪ್ರೆಸೆಂಟ್ ಸ್ಟ್ಯಾಂಪು ಯಾವುದೇ ಇಲ್ಲ.
ಯಾವ್ದಿಲ್ಲ, ಲೇಟೆಸ್ಟ್ ಯಾವ್ದಿಲ್ಲ.
ಇಲ್ಲಿ ಬಂದ್ಬಿಟ್ಟು ಹಳೆಯ ಕಾಯಿನ್ಸ್ಗಳಿದೆ, ಹಳೆಯ ಕಾಲದ ನಾಣ್ಯಗಳು. ಒಪಿನಿಯನ್ ಬರೀರ ಏನಾರ? ಬರೆಯಲ್ಲ. ಹೋ, ಸೊ ಗೈಸ್, ಇದಿಷ್ಟಾಗಿತ್ತು ಮ್ಯೂಸಿಯಂ
ಅಲ್ಲೇ ಮನುನು ಅವ್ನ ಮದುವೆಯಲ್ಲಿ
ಮಧು ಇಲ್ಲ ಐತಲೇ, ಮಧು ಇಲ್ಲ ಐತಿ.
ಸುಮ್ಮನಿರಲ್ಲಿ. ಸೊ ಇದಿಷ್ಟಾಗಿತ್ತು ಮ್ಯೂಸಿಯಂ. ಸದ್ಯ ಒಳಗಡೆ ವಿಡಿಯೋ ಗಿಡ ಮಾಡಕ್
ಫೋಟೋ ನನಗೆ ಬೇಕು.
ನೈಟ್ ವ್ಯೂ
ನೈಟ್ ವ್ಯೂ ನಾವು ಒಳಗೋದಾಗ ಲೈಟಿಂಗ್ಸ್ ಹಾಕಿದ್ದಿಲ್ಲ, ಇವಾಗ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ತಡ್ರಿ, ಅಲ್ಲಿ ಹೊರಗಡೆ ಹೋಗೋಣ, ಅಲ್ಲಿಂದ ತೆಗಿಯೋಣ. ಏ ಇಲ್ಲಿ ಬೇಡ ಬರ್ಲಿ, ಅಲ್ಲಿ ಹೊರಗಡೆಯಿಂದ ತೆಗಿಯೋಣ. ಹೇಳ್ ಬ್ರೋ, ಏನು ಯೂಟ್ಯೂಬರ್ ಅಂತ ಅಂದು ಏನು?
ಏನಿಲ್ಲ ಬ್ರೋ, ನಾವು ಸ್ವಲ್ಪ
ನೀನೊಂಥರ ಕೆಟ್ಟ ಯೂಟ್ಯೂಬರ್
ತಡಿ ಬ್ರೋ, ಟಾರ್ಚ್ ಆನ್ ಮಾಡಕ್ ಬ್ಯಾಟ್ರಿ ಖಾಲಿ ಆಗಿದೆ ಬ್ರೋ.
ಕ್ಲೀನ್ ಅಲ್ಲ, ಇಲ್ಲ
ಏ ಟಾರ್ಚ್ ಆನ್ ಮಾಡಲ್ಲ, ಟಾರ್ಚ್ ಆನ್ ಮಾಡಲ್ಲ ನೀನು,
ಇರ್ಲಿ ಬಿಡು, ಇರ್ಲಿ ಬಿಡು, ಪರವಾಗಿಲ್ಲ ಬಿಡು.
ಟಾರ್ಚ್ ಆನ್ ಆಗಕ್ ಬರ್ತಿಲ್ಲ.
ವ್ಯೂ ತೆಗಿ ಈಗ.
ಬ್ಯಾಟ್ರಿ ಇಲ್ಲ ನಿಂದ್ರಾಗ, ಕ್ಯಾಮ್ರಾ ಆಫ್ ಮಾಡಲ್ಲ ಫಸ್ಟು.
ಹಾ, ನೀವು ಮುಂದೆ
ಕೊಡಿ ಕೊಡಿ.
ಇಂಥದ್ದು ಮಾಡಿದ್ರೆ ಕರೆಕ್ಟ್ ಅದಿ ನೋಡು.
ಸೊ ಹೇಳಿ ಬ್ರೋ, ಟಾರ್ಚ್ ಆನ್ ಮಾಡ್ತೀನಿ ನಾನು.
ನಂದೇ
ಏನಿಲ್ಲ ಬ್ರೋ, ಚೆನ್ನಾಗಿತ್ತ ಮ್ಯೂಸಿಯಮ್ಮು?
ಏನಿಲ್ಲ, ಏ ಸಖತ್ತಾಗಿದೆ.
ಮ್ಯಾಲೆ ಹಿಡ್ಕ.
ಅವ್ರಿಗೆ ಹೇಳು ಬ್ರೋ, ಅವ್ರಿಗೆ ಹೇಳಿ.
ಹಾಂ, ಹೆಂಗಿತ್ತು?
ಏ super bro, but good experience, good experience.
super ಇತ್ತಾ? ಹಾಂ, ಗುಡ್ ಎಕ್ಸ್ಪೀರಿಯನ್ಸಾ? ಹಾಂ,
50 ರೂಪಾಯಿ ಎಲ್ಲೋ ತಿಂತೀರಿ, ಎಲ್ಲೋ ನೆಕ್ತೀರಿ, ಬಂದು ನೋಡಿ.
ಆದ್ರೂ ಸೂಪರ್, ಬಟ್ 50
ಏ ಬಾರ, ನೀನು ಹೇಳ್ಬಾರ, ನಿನ್ನ ಒಪಿನಿಯನ್ ಹೇಳ್ಬಾರ. ಹೆಂಗಿತ್ತಪ್ಪ ಮ್ಯೂಸಿಯಂ, ಹೆಂಗಿತ್ತು?
ಮ್ಯೂಸಿಯಂ ಚೆನ್ನಾಗಿತ್ತು, ಆದ್ರೆ ಗಡ ಗಡ ಅರ್ಜೆಂಟ್ ಇತ್ತು.
ಚೆನ್ನಾಗಿಲ್ಲ ಇತ್ತು. ಏ
ಟೈಮ್ ಇದ್ದಿಲ್ಲ, ಬೇಗ ಬೇಗ ಬಂದ್ವಿ.
ಟೈಮ್ ಇರ್ಲಿಲ್ಲ ಅಂತ.
ವಾ ಟೈಮ್ ಆದರೂ ಎಷ್ಟು 1 ಅವರ್ ಆಯ್ತಾ ನಾವು ಹೋಗಿ ಒಳಗಡೆ.
ಆದ್ರೂ ಒನ್ ಅವರ್ ಆಯ್ತು. ಹಾ.
ಇಲ್ಲೊಂದ್ ಕಾರ್ ಇದೆ ನೋಡ್ರಿ.
ಬೆಳಕಿದ್ದ ಇದ್ಯಾವ್ದು ಬುಲ್ಡೇಸರ್?
ಅಲ್ಲಿ ಒಳಗ್ ಒಯ್ಯಕ್ಕಾಗಲ್ಲ ಅದನ್ನ.
ಹ್ಞೂನ್ಲೇ.
ಇನ್ಫಾರ್ಮೇಶನ್ ಐತ್ ನೋಡಪ್ಪ.
ಹಾಂ, ಸೊ ಗೈಸ್ ರಾತ್ರಿ ನೈಟ್ ಬಂದರೆ ಇಲ್ಲಿ ನೋಡ್ಬೋದು ನೀವು, ಫುಲ್ ಲೈಟಿಂಗ್ಸ್ ಹಾಕಿ.
ಟಿಟಿ ತಿರುಗ್ತತ್ ನೋಡಿ ಮಗ. ಹರಿಗೋವಿಂದ.